ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನನ್ನ ಗಾರ್ಡನ್ ಅಪ್ಡೇಟನ್ನು ತೋರಿಸ್ತೀನಿ ನೋಡಿ. ನಾನು ದಾಸವಾಳ ಕಟಿಂಗ್ಸ್ ಎಲ್ಲ ಇಟ್ಟಿದ್ದೆ, ಅದನ್ನು ನಿಮಗೂ ಕೂಡ ಶೇರ್ ಮಾಡಿಕೊಂಡಿದ್ದೆ. ಇದು ಎಲ್ಲ ನಾನು ಬೆಂಗಳೂರಿಂದ ಯೂಟ್ಯೂಬರ್ ಮನೆಗೆ ಹೋಗಿದ್ದೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಇಂದ್ರಮ್ಮ ಅವ್ರ ಹೆಸರು, ಅವ್ರ ಮನೆಯಿಂದ ತೊಗೊಂಡು ಬಂದಂಥ ಕಟಿಂಗ್ಸ್ ಇದು. ಇದರಲ್ಲಿ ಒಂದು ನಾಲ್ಕರಲ್ಲಿ ಚಿಗುರು ಹೊಡಿತಾ ಇದೆ. ಅವರು ದೊಡ್ಡ ದೊಡ್ಡ ಕಡ್ಡಿ ಕೊಟ್ಟಿದ್ದರು, ಅದರಲ್ಲಿ ಎರಡೆರಡು ಮಾಡಿಬಿಟ್ಟು ನಾನು ಇಟ್ಟಿದ್ದೆ. ಈಗ ಒಂದು ನಾಲ್ಕೈದರಲ್ಲಿ ಚಿಗುರಿದೆ. ತುಂಬ ಖುಷಿ ಅನ್ನಿಸ್ತು. ಸ್ವಲ್ಪ ಮಂಗನ ಕಾಯದೆ ಸ್ವಲ್ಪ ಜಾಸ್ತಿ ಆಗಿದೆ, ಯಾಕಂದರೆ ಕಟಿಂಗ್ಸ್ ಎಲ್ಲ ತೆಗೆದಾಕತ್ತೆ. ಹಾಗೆ ಇಲ್ಲಿ ನಾನು ಕಂಪೋಸ್ಟನ್ನು ಹಾಕಿದ್ದೀನಿ ಅಂತ ಹೇಳಿದ್ದೆ ನಿಮಗೆ. ನಾನು ಗಡಿಗೆನಲ್ಲೇ ಕಂಪೋಸ್ಟನ್ನು ಮಾಡೋದು ಜಾಸ್ತಿ. ನೋಡಿ, ಇದು ಮೇಲೆದು ಪೇಂಟ್ ಹಚ್ಚಿ ಇಟ್ಟಿದ್ದೆ. ಆ್ಯಕ್ಚುಲಿ ಪೇಂಟ್ ಹಚ್ಚಿಟ್ಟಿದ್ರಲ್ಲಿ ಮಾಡಬಾರ್ದು, ಬಟ್ ನನ್ನ ಹತ್ರ ಬೇರೆ ಗಡಿಗೆ ಇರಲಿಲ್ಲ, ಹಾಗಾಗಿ ನಾನು ಇದರಲ್ಲೇ ಕಂಪೋಸ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ರೀಸೆಂಟಾಗಿ ಹಾಕಿರುವಂಥದ್ದು ವೈಟ್ ಪೇಂಟ್ ಹಚ್ಚಿದ್ದೀನಲ್ಲ ಅದು. ಇದು ಕೆಳಗಡೆ ಇರೋದು 2-3 ತಿಂಗಳ ಹಿಂದೆ ನಾನು ತುಂಬಿಸಿ ಇಟ್ಟಿದ್ದೆ. ಈಗ ನೋಡಿ, ಅದರಲ್ಲಿ ಅರ್ಧಕ್ಕಿಂತ ಕಡಿಮೆ ಆಗಿದೆ. ಪೂರ್ತಿ ತುಂಬೋಗಿತ್ತಿದು, ಈಗ ಅರ್ಧಕ್ಕಿಂತ ಕಮ್ಮಿ ಆಗಿದೆ. ನೋಡಿ, ಎಲ್ಲ ಒಣಗೋಗಿದೆ ಎಲ್ಲ. ಈಗ ಇದನ್ನ ನಾನು ತೆಗೆದು ನಿಮಗೆ ನೆಕ್ಸ್ಟು ತೋರಿಸ್ತೀನಿ ನಾನು. ಯಾಕಂದರೆ ಈಗ ಬೇರೆ ಕೆಲಸಗಳೆಲ್ಲ ಇದೆ, ಇವಾಗ ತೆಗಿಯಲ್ಲ ನಾನು. ಹಾಗೆ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ಎರೆಹುಳು ಎಷ್ಟು ದಪ್ಪ ಇದೆ ಅಂತ. ಅದನ್ನು ನಾನು ಈ ಕಂಪೋಸ್ಟಿಗೆ ಹಾಕ್ತೀನಿ, ಇನ್ನೊಂದು ಸ್ವಲ್ಪ ಗೊಬ್ಬರ ಆಗಲಿ ಅನ್ನೋಕ್ಕೋಸ್ಕರ ಅಷ್ಟೇ.
ತಡಿ ತಡಿ, ಇಡಬೇಡ.
ಆಮೇಲೆ ಅದರಲ್ಲಿರೋ ಎರೆಹುಳನ ನಾನು ಮತ್ತೆ ಈ ಇನ್ನೊಂದಕ್ಕೆ ಟ್ರಾನ್ಸ್ಫರ್ ಮಾಡ್ತೀನಿ, ಏಕೆಂದರೆ ದೊಡ್ಡದಾಗಿದೆ, ಕಂಪೋಸ್ಟ್ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಈ ಡಬ್ಬಿನಲ್ಲಿ ಹಾಕಿದ್ದೆ ನಾನು. ಈ ಎರೆಹುಳು ಏನಂದರೆ ತಂಪು ಎಲ್ಲಿ ಇರುತ್ತಲ್ಲ ಅಲ್ಲಿ ಹೋಗಿ ಕೂತ್ಕೋತವೆ ಹೆಚ್ಚಾಗಿ. ನೋಡಿ, ನಾನು ಈಗ ಈ ಎರೆಹುಳನ ತೊಗೊಂಡೋಗಿ ಆ ಕಂಪೋಸ್ಟಿಗೆ ಹಾಕ್ತೀನಿ.
ಹ್ಞೂ. ನೋಡಿಲ್ಲಿ ಎಂಥದ್ದು.
ಇದರಲ್ಲಿ ಆಗಿದೆ ಆಲ್ಮೋಸ್ಟಾಗಿ, ಆದರೂ ಕೂಡ ನಾನು ಒಂದು ವಾರ ಬಿಟ್ಟು ತೆಗಿತೀನಿ ಅದನ್ನು.
ಹ್ಞೂ.
ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ.
ಅವು ತುಳಿತಾವ ಗಡಿಗೆ ಗಿದ್ದಾಗ.
ಈಗ ನಾನು ಇದನ್ನು ಆ ಒಂದು ಗಡಿಗೆಗೆ ಹಾಕಿಬಿಡ್ತೀನಿ. ಅದನ್ನು ತೆಗಿಬೇಕಾದ್ರೂ ಕೂಡ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಕಂಪೋಸ್ಟ್ ರೆಡಿಯಾಗಿದೆ ಅಂತ.
ಕೆಳಗಿನ ಕೆಳಗಿಂದಕ್ಕೆ ಹಾಕ್ತೀನಿ.
ಯಾಕಂದರೆ ನಾನು ಪೂರ್ತಿಯಾಗಿ ಒಂದು ಪೂರ ಗಡಿಗೆನ ತುಂಬಿಸೋಗಿದ್ದೆ.
ಏ ಬೇಡ, ಅದು ತೆಗಿತೀನಿ ಈಗ.
ತುಂಬ ಚೆನ್ನಾಗಿ ಗೊಬ್ಬರ ಆಗಿದೆ, ಕಪ್ಪಾಗಿದೆ. ಆಮೇಲೆ ಇದಕ್ಕೆ ಒಂಚೂರು ನೀರನ್ನು ಹಾಕ್ತಾಯಿದ್ದೀನಿ, ಯಾಕಂದರೆ ಪೂರ್ತಿಯಾಗಿ ಡ್ರೈ ಆಗಿದೆ, ಬೇಸಿಗೆ ಇದೆ ಅಲ್ವಾ, ಹಾಗಾಗಿ. ಆಮೇಲೆ ಈ ಗಡಿಗೆಗೆ ಏನಂದರೆ ಈಗ ಇದು ಫುಲ್ಲಾಗಿದೆ ಇದು ಕೂಡ. ಇದಕ್ಕೆ ನಾನು ಮತ್ತೆ ಒಂದು ಸ್ವಲ್ಪ ಕಿಚನ್ ವೇಸ್ಟ್ ಎಲ್ಲನೂ ಹಾಕ್ತಾಯಿದ್ದೀನಿ. ಕುಕ್ಕಡ್ ಫುಡ್ ಏನೂ ಹಾಕಕ್ಕೆ ಹೋಗಬೇಡಿ. ಆದಷ್ಟು ನಾನು ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಸೊಪ್ಪಿಂದು ಎಲ್ಲ ದಂಟು ಅದು ಎಲ್ಲನೂ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ಇದೆಲ್ಲ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಕೆಳಗಡೆ ಪ್ರೆಸ್ ಮಾಡಿಬಿಟ್ಟು ನಾನು ಇದಕ್ಕೇನು ಮಾಡ್ತೀನಿ, ಸ್ವಲ್ಪ ಮಣ್ಣನ್ನು ಹಾಕಿ ಮುಚ್ತೀನಿ. ಇದಕ್ಕೆ ಸ್ವಲ್ಪ ಮಣ್ಣನ್ನು ಹಾಕಿಬಿಟ್ಟು ನಾನೇನು ಮಾಡ್ತೀನಿ, ನಾನು ಮಜ್ಜಿಗೆ ಮಾಡಿ ಇಟ್ಟಿದ್ದೆ. ಮಜ್ಜಿಗೆ ಮಾಡಿ 2 ತಿಂಗಳಾಯಿತು. ಒಂದು ಸಣ್ಣ ಗ್ಲಾಸಲ್ಲಿ ಇತ್ತು, ಅದನ್ನೇ ನಾನು ಇಟ್ಟಿದ್ದೆ. ಒಂದು 2 ತಿಂಗಳಿಂದ ಒಂದು ಡಬ್ಬದಲ್ಲಿ ಹಾಕಿಟ್ಟಿದ್ದೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಈಗ ಇದಕ್ಕೆ ನಾನು ಕಂಪೋಸ್ಟ್ಗೆ ಹಾಕ್ತೀನಿ. ಅಂದರೆ ಕಂಪೋಸ್ಟ್ ಬೇಗ ರೆಡಿ ಆಗುತ್ತೆ. ಈಗ ಬೇಸಿಗೆ ಇರೋದ್ರಿಂದ ಕಂಪೋಸ್ಟ್ ಬೇಗ ಆಗುತ್ತೆ ಫ್ರೆಂಡ್ಸ್. ಚಳಿಗಾಲದಲ್ಲಿ ತುಂಬ ಸ್ಲೋ ಆಗಿ ಆಗುತ್ತೆ, ಯಾಕಂದರೆ 3-4 ತಿಂಗಳು ಹಿಡಿಯುತ್ತೆ. ಬಟ್ ಬೇಸಿಗೆನಲ್ಲಾದರೆ 2 ತಿಂಗಳಲ್ಲಿ ಚೆನ್ನಾಗಿ ಕಂಪೋಸ್ಟ್ ಎಲ್ಲ ರೆಡಿ ಆಗುತ್ತೆ. ನೋಡಿ, ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ನಾನು ಆ ಗಡಿಗೆ ಏನಿದೆಯಲ್ಲ ಕಂಪೋಸ್ಟ್ ರೆಡಿಯಾಗಿರೋದು ಅದನ್ನು ಮೇಲೆ ಇಟ್ಕೊಂಡು ಇದನ್ನು ಕೆಳಗಡೆ ಇಟ್ಕೋತೀನಿ. ಇಟ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ ನಾನು. ಅಂದರೆ ಇದನ್ನು ನಾನು ನೆಕ್ಸ್ಟ್ ತೆಗಿತೀನಿ ನಾನು, ಅದಕ್ಕೋಸ್ಕರ. ಹಾಗೆ ಇಲ್ಲಿ ಸ್ಟ್ರಿಂಗ್ ಆಫ್ ಬನಾನ ಗಿಡ ಏನಿದೆಯಲ್ಲ ಅದು ಹಾಳಾಗೋಗಿದೆ ನಂದು ಊರಿಂದ ಬರೋಷ್ಟರಲ್ಲಿ. ನಾನು ಇವತ್ತು ಅದನ್ನು ಟ್ರಾನ್ಸ್ಫರ್ ಬೇರೆ ಪಾಟ್ಗೆ ರೀಪಾಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇದು ಮತ್ತೆ ಹಾಳಾಗೋದರೆ ಕಷ್ಟ. ನಾನು ಹೀಗೆ ಒಂದೊಂದೇ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಗಾರ್ಡನಲ್ಲಿರೋ ಎಲ್ಲ ಗಿಡಗಳನ್ನು ಒಂದೇ ದಿನ ನನಗೆ ಮಾಡೋಕ್ಕಾಗಲ್ಲ. ಮೆಲ್ಲಗೆ ಒಂದೊಂದೇ ಯಾವ್ದ್ಯಾವ್ದು ಕಣ್ಣಿಗೆ ಬೀಳುತ್ತಲ್ಲ ಆವಾಗವಾಗ ಒಂದೊಂದನ್ನೇ ಮಾಡ್ಕೋತಾ ಇದ್ದೀನಿ ನಾನು.
ನಾನು ಈ ಸ್ಟ್ರಿಂಗ್ ಆಫ್ ಬನಾನ ಹಾಕೋಕ್ಕೆ ಇಲ್ಲಿ ಗಾರ್ಡನ್ ಸಾಯಿಲನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೇವಿನ ಹಿಂಡಿ, ಸ್ವಲ್ಪ ನಾನು ವರ್ಮಿ ಕಂಪೋಸ್ಟನ್ನು ತಗೊಂಡಿದ್ದೀನಿ. ನಿಮ್ಮ ಹತ್ರ ಬೂದಿ ಇದ್ದರೆ ನೀವು ಬೂದಿ ಕೂಡ ಇದಕ್ಕೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಂದು ಸ್ವಲ್ಪ ಫಂಗಿಸೈಡನ್ನ ಇದಕ್ಕೆ ಸೇರಿಸ್ಕೊಂಬಿಡಿ. ಸದ್ಯಕ್ಕೆ ನನ್ನ ಹತ್ರ ಎರಡೂ ಇಲ್ಲ, ಹಾಗಾಗಿ ನಾನು ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಎಲ್ಲನೂ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ನಾನು ಹ್ಯಾಂಗಿಂಗ್ ಪಾಟಲ್ಲಿ ಹಾಕೋದ್ರಿಂದ ನಾನೇನು ಮಾಡ್ತೀನಿ, ಇದಕ್ಕೆ ಒಂದು ಸ್ವಲ್ಪ ಕೋಕೋಪೀಟನ್ನು ಸೇರಿಸ್ಕೊತೀನಿ. ಇದಕ್ಕೆ ಕೋಕೋಪೀಟನ್ನು ಸೇರಿಸೋದ್ರಿಂದ ಸ್ವಲ್ಪ ಪಾಟ್ ಹಗುರ ಆಗುತ್ತೆ, ಹಾಗಾಗಿ ನಾನು ಕೋಕೋಪೀಟನ್ನು ಸೇರಿಸ್ಕೊತಾ ಇರೋದು. ಈ ಮಣ್ಣಿಗೆ ಒಂದು 3 ಹಿಡಿಯಷ್ಟು ನಾನು ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ನೀವು ತೊಗೊಂಡು ಬಂದ ಮೇಲೆ ಮೊದಲು ಚೆನ್ನಾಗಿ ಒಂದು ಸಾರಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡ್ಬಿಟ್ಟೆ ನೀವು ಇದನ್ನು ಯೂಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊತೀನಿ ನಾನು. ನೋಡಿ, ಈಗ ಇದು ಎಲ್ಲ ಮಿಕ್ಸ್ ಆಗಿದೆ. ಈಗ ಈ ಪಾಟ್ಗೆ ಎಲ್ಲಿ ಹೋಲ್ ಇದೆಯಲ್ಲ ಅಲ್ಲಿ ಒಂದು ಸಣ್ಣ ಕಲ್ಲನ್ನು ಇಟ್ಟುಬಿಟ್ಟು ನಾನು ಈ ರೀತಿಯಾಗಿ ಮುಚ್ತೀನಿ. ಈಗ ಈ ಮಣ್ಣನ್ನು ಹಾಕ್ತೀನಿ ನಾನು.
ಸ್ಟ್ರಿಂಗ್ ಆಫ್ ಬನಾನ ಏನಂದರೆ ಒಂದು ಎಲೆಯಿಂದನೂ ಅದು ಬೆಳೆಯುವಂಥದ್ದು. ತುಂಬ ಅದಕ್ಕೆ ಕೇರ್ ಮಾಡಬೇಕು ಅಂತಲೂ ಇಲ್ಲ, ಇದಕ್ಕೆ ನೀರು ಕಡಿಮೆ ಹಾಕಬೇಕಷ್ಟೇ ಆದಷ್ಟು. ನೋಡಿ, ಚೆನ್ನಾಗಿ ಒಂದು ಸಾರಿ ಈ ರೀತಿಯಾಗಿ ಮಣ್ಣನ್ನು ನೀವು ರೆಡಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನೀವು ಪದೇ ಪದೇ ಇದಕ್ಕೆ ಮಣ್ಣನ್ನು ರಿಪೋರ್ಟ್ ಮಾಡಬೇಕಾಗಿಲ್ಲ. ವರ್ಷಕ್ಕೊಂದು ಸಾರಿ ನೀವು ಇದನ್ನು ರಿಪೋರ್ಟ್ ಮಾಡಿದ್ರೆ ಸಾಕು. ನೋಡಿ, ಸಕ್ಯುಲೆಂಟ್ಸ್ ಎಲ್ಲನೂ ಆದಷ್ಟು ನೀವು ಏನಂದರೆ ಜಾಸ್ತಿ ಕೇರ್ ಮಾಡೋ ಅವಶ್ಯಕತೆ ಬೀಳಲ್ಲ ಇದಕ್ಕೆ. ಇದನ್ನ ಚೆನ್ನಾಗಿ ಒಂದು ಸಾರಿ ಪ್ರೆಸ್ ಮಾಡಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ನೀವು ನೀರನ್ನು ಹಾಕ್ಕೊಳ್ಳಿ ಮೊದಲೇ. ನೋಡಿ, ಇದಕ್ಕೆ ನೀರನ್ನು ಹಾಕಿದ್ದೀನಿ ನಾನೀಗ. ಈಗ ನಾನೇನು ಮಾಡ್ತೀನಿ, ಇದೊಂದು ಸ್ವಲ್ಪ ಬೇರಿದೆ, ನೋಡೋಣ ಇದು ಬರುತ್ತಾ ಅಂತ. ಈ ರೀತಿ ಬೇರನ್ನು ಇದರೊಳಗಡೆ ಹಾಕ್ತೀನಿ. ಹಾಗೆ ಇದನ್ನು ಈ ರೀತಿಯಾಗಿ ಇಡ್ತೀನಿ. ಈ ರೀತಿಯಾಗಿ ಇಟ್ಟಾಗ ಅಲ್ಲಲ್ಲಿ ಬೇರುಗಳಿರುತ್ತೆ, ಅದು ಎಲ್ಲನೂ ಬೇರು ಹಿಡಿಯುತ್ತೆ ಅನ್ನೋಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಹಾಗೆ ಇವುಗಳನ್ನ ಈ ರೀತಿಯಾಗಿ ಇಡ್ತಾಯಿದ್ದೀನಿ. ಒಂದು ವೇಳೆ ಏನಾದರೂ ಬೇರು ಬಿಡೋದಿದ್ದರೆ ಎಲೆಯಿಂದ ಕೂಡ ಇದು ಬರುತ್ತೆ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ನೋಡಿ, ಈ ಥರ ಮನಿ ಪ್ಲ್ಯಾಂಟ್ಗೆ ಒಂದು ಎಲೆ ಹಿಂದೆ ಇರುತ್ತಲ್ಲ, ಆ ರೀತಿಯಾಗಿರುತ್ತೆ. ನೋಡಿ, ಇಲ್ಲಿದೆ, ಕಾಣ್ತಾ ಇದೆ ಅಂದ್ಕೊತೀನಿ. ಈಗ ಇದನ್ನು ಏನು ಮಾಡ್ತೀನಿ, ಇದೇ ರೀತಿಯಾಗಿ ಪ್ಲೇಸ್ ಮಾಡ್ಕೊತೀನಿ ನಾನು. ಈ ರೀತಿ ಮಾಡಿದಾಗ ಏನಾಗುತ್ತೆ, ಮಣ್ಣಿಗೆ ಒಂಚೂರು ಟಚ್ ಮಾಡಿ ಬಿಡೋಣ ಇದನ್ನು. ಇದಕ್ಕೇನೆಂದರೆ ಈಗ ಮತ್ತೆ ನಾನು ನೀರನ್ನು ಹಾಕಲ್ಲ, ಹಾಗೆ ಬಿಡ್ತೀನಿ. ಅವಾಗವಾಗ ನೀರನ್ನು ಸ್ಪ್ರೇ ಮಾಡ್ತೀನಿ, ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದನ್ನು ನೆಕ್ಸ್ಟು ನಾನು ನಿಮಗೆ ಮತ್ತೆ ತೋರಿಸ್ತೀನಿ. ಫಸ್ಟು ನನ್ನ ಹತ್ರ ತುಂಬ ಚೆನ್ನಾಗಿ ಬೆಳ್ಕೊಂಡಿತ್ತು. ನಾನು ನನ್ನ ವಿಡಿಯೋಗಳನ್ನು ಕಂಟಿನ್ಯೂಯಸ್ ಆಗಿ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ. ನಾನು ಊರಿಗೆ ಹೋಗಿ ಬರೋಷ್ಟರಲ್ಲಿ ಈ ಗಿಡ ಸ್ವಲ್ಪ ಈ ರೀತಿಯಾಗಿ ಹೋಗಿದೆ. ಹಾಗಾಗಿ ನಾನು ಇದನ್ನು ಮತ್ತೆ ವಾಪಸ್ ಕಟ್ಟಿಂಗನ್ನು ನೆಡ್ತಾ ಇದ್ದೀನಿ.
ಇದ್ರದ್ದು ಅಪ್ಡೇಟ್ಸನ್ನು ನಿಮಗೆ ನೆಕ್ಸ್ಟು ತೋರಿಸ್ತೀನಿ ನಾನು.
ಇನ್ನೊಂದಿಷ್ಟು ಕಟಿಂಗ್ಸನ್ನು ನಾನು ಹಾಕಿದೆ. ಇದು ಬೇರೆ ಪಾಟಲ್ಲೆಲ್ಲ ಇತ್ತು, ಸ್ವಲ್ಪ ಒಣಗೋದಂಗಾಗಿದೆ, ಬಟ್ ಇದರಲ್ಲಿ ಬೇರೆಲ್ಲ ಇದೆ. ಹಾಗಾಗಿ ನಾನು ಇದನ್ನು ಇದರಲ್ಲಿ ಒಂದು ಸ್ವಲ್ಪ ಮಣ್ಣಲ್ಲಿ ಹಾಕಿ ಇಟ್ಟಿದ್ದೀನಿ. ಇದನ್ನು ಕೂಡ ನೆಕ್ಸ್ಟು ನಿಮಗೆ ಅಪ್ಡೇಟ್ಸನ್ನು ಕೊಡ್ತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ, ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಈ ವಿಡಿಯೋನ ಹಾಕಿ ಅಂತ ಹೇಳ್ತೀನಿ. Thank you friends.